ರಾತ್ರಿಗಳೆಲ್ಲ ಸುಖದ ಕನಸುಗಳಾಗಿ. ಪಾಪದ ಎತ್ತಿನ ಬಂಡಿಯ.
ಕಂದ, ಕೊನೆಗೂ ತಂದೆ ಮಕ್ಕಳನ್ನು ಒಂದೇ ಮಾಡಿದೆಯಲ್ಲಪ್ಪ. ಇಂದಿನಿಂದ ನೀನು ಬರೇ ಕಂದಲ್ಲಪ್ಪ, ನನ್ನ ಚಿಕ್ಕ ಯಜಮಾನ. ಇಂದಿನಿಂದ ನೀನು ನನ್ನ ಚಿಕ್ಕ ಯಜಮಾನ, ನಾನು ನಿನ್ನ ಕೂಲಿ ಆಳು. ನಡೆ, ನೀನು ಆಡುವ ಸಾಮಾನ್ಯ ತರೋಣ.
ಇಲ್ಲಿ ದಿನ ದಿನ ಪೂರ್ಣತೆಗಳಾಗಿ ಕಾಣುತ್ತಮ್ಮ ವಿಧಿಯಾಟ ಹುಡುಗಾಟ. ಹೆತ್ತವರೆದೆಯಲಿ ಬೆಂಕಿಯ ಊಟ, ಚಂದಿರನಿಲ್ಲದ ಆ ಬಾನಿನಲ್ಲಿ ಬೆಳದಿಂಗಳ ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ.
ಇಲ್ಲ, ಆ ನೀಚನ ಮಡದಿಯಾಗಿ ಬಾಳುವುದಕ್ಕೆ ಈ ದೇಹವನ್ನು ಬಿಡಬಾರ್ದು. ಅದಕ್ಕೆ ನನ್ನ ಅಣ್ಣನಿಗೆ ಕೊಟ್ಟ ಮಾತನ್ನು ಉಳಿಸಿಕೊಂಡು ನಾನು ನನ್ನ ಹೆತ್ತವರಿದ್ದಲ್ಲಿಗೆ ಹೋಗಬೇಕು. ಅದಕ್ಕೆ ನಾನು ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಳ್ಳಬೇಕು. ಹೌದು.
ಅರ್ಥವಿಲ್ಲದಿರುವ ಲೋಕ ನಮ್ಮದು, ಇಲ್ಲಿ ಸ್ವಾರ್ಥ ಒಂದೇ ಬಡವನ ವಂದದು. ಎಲ್ಲ ಇಲ್ಲಿ ಒಳ್ಳೆಯದು, ಎಲ್ಲ ಕೆಟ್ಟದ್ದು. ಇಲ್ಲಿ ಒಂದ ಹಾಗೆ ಪಡೆಯುವುದೇ ಆ ದೇವರ ಕೊಟ್ಟಿತು ನಂಬಿಕೆ.
ನನ್ನ ಮಗು ಎಲ್ಲಿ? ನನ್ನ ಮಗನಿಗೂ ವಿಷ ಹಾಕ್ಬೇಕು. ಇಲ್ಲ ಅಂದ್ರೆ ಮುಂದೆ ಅವನು ಬೆಳೆದು ದೊಡ್ಡವನಾಗಿ ಅವರ ತಂದೆ ಹಾಗೆ ನೀಚ ಕೆಲಸ ಮಾಡ್ತಾನೆ. ಅದಕ್ಕೆ ಈ ಸಮಾಜದಲ್ಲಿ ದುಷ್ಟರ ದುರ್ಮನವಾದಾಗಲೇ ಈ ಸಮಾಜ ಸುಧಾರಣೆ ಆಗುತ್ತೆ. ಹೌದು, ಹೌದು.
ಅಣ್ಣ, ಅಣ್ಣ, ಬೇಗ ಬಾ ಅಣ್ಣ, ಆ ಮನೆಗೆ ಹೋಗ್ಬೇಕು, ಬೇಗ ಬಾ ಅಣ್ಣ, ಹೋಗೋಣ.
ಐತೆ ನಮ್ಮ ತಂಗಿ, ನಡೆ ಹೋಗೋಣ.
ಬಾ ಅಣ್ಣ.
ಬಾಳು ಇಲ್ಲಿ ದಿನ ದಿನ ಕಥೆಗಳಾಗಿ ಕಾಣುತ್ತಮ್ಮ, ಮನುಷ್ಯನಾಸೆಗಳೇ ವ್ಯಥೆಗಳಾಗಿ ಉಳಿಯುತ್ತಮ್ಮ. ವಿಧಿಯಾಟ ಹುಡುಗಾಟ ಹೆತ್ತವರೆದೆಯಲ್ಲಿ ವಿಧಿಯ ಊಟ ಇರಲಿಲ್ಲದ ಆವಾನಿನಲ್ಲಿ ಹುಡುಕುವ ಕುರುಡನಾಗಿ ಕಂಡಿದ್ದು ಸುಳ್ಳು, ಕಾಣದ್ದು ಸುಳ್ಳು.
Hello Doctor Kiran, how are you?
I am fine, sir, welcome.
ನಮಸ್ಕಾರ ರೀ ಸಾಹೇಬ್ರ. ಯಾಕ ಜಲ್ದಿ ಬರಕ ಫೋನ್ ಮಾಡಿದ್ರಂತಲ್ಲ, ಅದಕ್ಕ ನಮ್ಮ ಅಪ್ಪಾಜಿಯವರು ಕಳಿಸ್ಕೊಟ್ಟಾರ. ಯಾಕ್ರಿ ಅಪ್ಪ ಫೋನ್ ಮಾಡಿದಕ್ಕ ನಾವು ಭಯಂದ ಬಂದೀನಿ, ಯಾರಿಗೆ ಏನಾಗ್ಯದ್ರಿ?
ಭಯ ಪಡೋಂತ ಏನಿಲ್ಲ ಶಿವಣ್ಣ.
ಅಂದ ಹಾಗೆ ಆ ರಾಜಣ್ಣನ್ನು ಬೆನ್ನ ಹತ್ತಿಕೊಂಡು ಹೋದ ವ್ಯಕ್ತಿ ಪತ್ತೆಯಾದ್ನಾ?
ಆ ವ್ಯಕ್ತಿ ನಮ್ಮ ಇನ್ನೂ ಸಿಕ್ಕಿಲ್ಲ ಕಿರಣ್. ಆದರೂ ಅವನು ಹಿಡಿಯೋ ಪ್ರಯತ್ನ ನಾನು ಇನ್ನೂ ನಿಲ್ಲಿಸಿಲ್ಲ. ರಾಜಣ್ಣನ ಕಂಡೀಷನ್ ಹೇಗಿದೆ ಅಂತ ನೋಡಲು ಬಂದೆ. ಅಂದಾಗೆ ಇವರ್ಯಾರು ಕಿರಣ್?
ಇವರೇ ರಾಜಣ್ಣನ ಅಣ್ಣ ಶಿವಣ್ಣ ಅಂತ ಹೇಳ್ಬಿಟ್ಟು. ನಿಮ್ಮವರು ರಾಜಣ್ಣನಿಗೆ ತಂದು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ ತಕ್ಷಣ ನಾನೇ ಫೋನ್ ಮಾಡಿದೆ ರಾಜಣ್ಣನ ತಂದೆಗೆ. ಅದಕ್ಕೆ ಇವನು ಬಂದಿದ್ದಾನೆ.
ಸಾಹೇಬ್ರ, ನನ್ನ ತಮ್ಮಗೆ ಏನಾಗ್ಯದ್ರಿ ಅಪ್ಪ? ಎಲ್ಲದನ್ರಿ? ಜಲ್ದಿ ತೋರಿಸ್ರ ಅನ್ಮೋತಿ.
ಸಮಾಧಾನ ಶಿವಣ್ಣ. ಈ ರಾಜಣ್ಣಿಗೂ ಮತ್ತು ಇನ್ಯಾವುದೋ ವ್ಯಕ್ತಿಗಳ ನಡುವೆ ಯಾವುದೋ ಕಾರಣಕ್ಕೆ ಜಗಳವಾಗಿ ಅದು ಕೊಲೆ ಹಂತ ತಲುಪಿತ್ತು. ಈ ರಾಜಣ್ಣ ಅವನನ್ನು ಬೆನ್ನು ಹತ್ತಿಕೊಂಡು ಕೊಲೆ ಮಾಡುವಾಗ ಹಿಂದಿಂದ ಬರೋ ಕಾರನ್ನು ಗಮನಿಸದೆ ಅಪಘಾತವಾಯಿತು. ಈ ಇನ್ಸ್ಪೆಕ್ಟರ್ ಅವನನ್ನು ತಂದು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದರು. ಅದಲ್ಲದೆ ಆ ವ್ಯಕ್ತಿಯನ್ನು ಹುಡುಕ್ತಿದ್ದಾರೆ ಈ ಪೊಲೀಸರು.
ಸಾಹೇಬ್ರ, ನನ್ನ ತಮ್ಮ ಭಾಳ ಪೆಟ್ಟಾಗ್ಯದೇನ್ರಿ ಅಪ್ಪ? ಎಲ್ಲದನ್ರಿ? ಸ್ವಲ್ಪ ಪಟ್ನೆ ಮೋತಿ ತೋರಿಸ್ರ ಅವಂದು.
ತೋರಿಸ್ತೀನಿ ಶಿವಣ್ಣ. ಅದಕ್ಕಿಂತ ಮುಂಚೆ ನಾನು ಹೇಳೋ ಮಾತು ಲಕ್ಷ್ಯ ಕೊಟ್ಟು ಕೇಳು. ಮತ್ತು ಸರ್, ನೀವು ಕೂಡ. ಮನುಷ್ಯರಿಗಾಗಲಿ ಮತ್ತು ಪ್ರಾಣಿಗಳಿಗಾಗಲಿ ವೀರ್ಯ ಉತ್ಪಾದನಾ ಕೋಶ ಇರುತ್ತೆ. ಆ ವೀರ್ಯ ಉತ್ಪಾದನಾ ಕೋಶ ಇರೋದ್ರಿಂದ ಗಂಡು ಮತ್ತು ಹೆಣ್ಣು ಮೇಲಿಂದ ಮಕ್ಕಳ ಜನ್ಮ ಆಗುತ್ತದೆ. ರಾಜಣ್ಣನಿಗೆ ಅಪಘಾತದಲ್ಲಿ ವೀರ್ಯ ಉತ್ಪಾದನಾ ಕೋಶಕ್ಕೆ ಬಲವಾದ ಪೆಟ್ಟು ಬಿದ್ದ ಕಾರಣ ಆಪರೇಷನ್ ಮಾಡದೆ ಹೋದರೆ ಖಂಡಿತವಾಗಿಯೂ ರಾಜಣ್ಣ ಬದುಕುಳಿತಿರಲಿಲ್ಲ. ಆದ್ದರಿಂದ ರಾಜಣ್ಣನಿಗೆ ತಕ್ಷಣ ಆಪರೇಷನ್ ಮಾಡಿ ಬದುಕಿಸಿಕೊಂಡಿದ್ದೇನೆ. ಆದ್ದರಿಂದ ರಾಜಣ್ಣನಿಗೆ ಖಂಡಿತವಾಗಿಯೂ ಮುಂದೆ ಮಕ್ಕಳಾಗೋದಿಲ್ಲ. ಈ ವಿಷಯ ರಾಜಣ್ಣನಿಗಾಗಲಿ ಮತ್ತು ಅವರ ತಂದೆ ತಾಯಿಗಾಗಲಿ ಖಂಡಿತವಾಗಿಯೂ ತಿಳಿಸಬಾರದು. ಬನ್ನಿ, ನನ್ನ ಜೊತೆ ರಾಜಣ್ಣನ ತೋರಿಸ್ತೀನಿ. ರಾಜಣ್ಣ, ರಾಜಣ್ಣ, ನಿನಗಿನ್ನೂ ಹೊರಗಡೆ ತಿರುಗಾಡಬೇಡ ಅಂತ ಹೇಳಿರಲಿವೆ? ನಿನಗಿನ್ನೂ ರೆಸ್ಟ್ ಬೇಕು.
ಇಲ್ಲ, ನನಗೀಗ ಮಿತ್ರದ್ರೋಹಿಯ ಪ್ರಾಣ ಬೇಕು. ನಾನು ಇನ್ನ ಮೇಲೆ ಬದುಕಿದ್ದು ಸತ್ತಂತೆ. ಆ ಮಿತ್ರದ್ರೋಹಿಯ ಪ್ರಾಣವನ್ನು ಬಲಿ ತೆಗೆದುಕೊಂಡಾಗಲೇ ನನ್ನ ಮನಸ್ಸಿಗೆ ಸ್ನಾನ. ನನ್ನ ಹೆಂಡತಿಯನ್ನು ಕೊಂದು ಇಡೀ ನನ್ನ ಮನೆಯನ್ನೇ ಸರ್ವನಾಶ ಮಾಡಿದ್ದಾನೆ. ಅವನನ್ನು ಬದುಕಲು ಬಿಡುವುದಿಲ್ಲ.
ರಾಜಣ್ಣ, ರಾಜಣ್ಣ, ನಿನ್ನ ಹೆಂಡತಿಯ ಕೊಲೆ ಆಯ್ತು. ಯಾರು ಹೇಳು ಆ ಕೊಲೆಗಾರ? ಅವನ ರೊಂಡ ಮುಂಡನ್ನು ಚಂಡಾಡಿ ಬಿಡುವೆ. ಯಾರು ಅಂತ ಹೇಳು.
ನೀವು ಈ ರೀತಿಯ ಕೋಪ ಬರದಲ್ಲಿ ಕಾನೂನನ್ನು ಧಿಕ್ಕರಿಸಿ ಕೊಲೆಗಾರನಾಗಿ ಜೈಲು ಸೇರೋದು ಒಳ್ಳೇದಲ್ಲ.
ಸರ್, ಗಲಾಟೆಯಲ್ಲಿ ಓಡಿ ಹೋದ ವ್ಯಕ್ತಿ ಸಿಕ್ಕಿದ್ದಾನೆ. ಅವನನ್ನು ವಿಚಾರಣೆಗಾಗಿ ಇಲ್ಲಿಗೆ ಕರೆದುಕೊಂಡು ಹೋಗುವಂತೆ SP ಸಾಹೇಬರು ಹೇಳಿದರು. ಅದಕ್ಕೆ ಅವನನ್ನು ಕರೆದು ತಂದಿದ್ದೇನೆ ಸರ್.
ಕಾನ್ಸ್ಟೇಬಲ್,
ಈ ವ್ಯಕ್ತಿ ಅವನೇನು ಅಂತ ಹೇಳು. ಈ ವ್ಯಕ್ತಿ ಅವನೇನು ಅಂತ ಹೇಳು.
ಕಾನ್ಸ್ಟೇಬಲ್
ಈ
ಹಾ, ನಿನ್ನ ಹೆಸರೇನು?
ಸರ್ ವೀರೇಂದ್ರ ರೀ.
ಅಣ್ಣ, ನಮ್ಮ ಮಾತು ಹೋಯ್ತು ಅಣ್ಣ. ಏ ಅಣ್ಣ, ನನಗೆ ಕೇಳು, ನನಗೆ ಕೇಳು. ಈ ಮಿತ್ರತ್ವ ಇವನು ಏನೋ ಕೇಳು.
ನಿನ್ನೇನ್ರಿ ನೀವು ಹೇಳ, ನಾ ಹೇಳ, ನೀವು ಹೇಳ್ರಿ. ರಾಜಣ್ಣ, ಇವನೇನೆಲ್ಲ ನೀನು ಬೆನ್ನಟ್ಟಿಕೊಂಡು ಹೋಗುದು?
ಹೌದು ಸರ್, ಇವನನ್ನು ನಾನು ಕೊಲ್ಲದೆ ಬಿಡುವುದಿಲ್ಲ.
ರಾಜಣ್ಣ, ಸಮಾಧಾನ. ಅವನನ್ನು ವಿಚಾರಿಸಲು ಮತ್ತು ಶಿಕ್ಷೆ ಕೊಡಕ ಪೊಲೀಸರಿದ್ದಾರೆ.
ನಿನ್ನ ಹೆಸರೇನು?
ಸರ್ ವೀರೇಂದ್ರ ರೀ.
ರಾಜಣ್ಣ ನಿನ್ನನ್ನು ಕೊಲೆ ಮಾಡಲು ಬೆನ್ನಟ್ಟಿ ಬರಲು ಕಾರಣವೇನು?
ಹೇಳ್ತೀನಿ ಸರ್, ಹೇಳ್ತೀನಿ. ರಾಜಣ್ಣನೊಬ್ಬ ನಪುಂಸಕನೆಂದು ಹೇಳಿ ಅವಳ ಹೆಂಡತಿಯನ್ನು ನಂಬುವಂತೆ ಅವಳೊಂದಿಗೆ ಅನೈತಿಕ ಸಂಬಂಧವನ್ನಿಟ್ಟುಕೊಂಡು ಬಂದಿದ್ದೆ. ನಾವಿಬ್ಬರು ರಾಜಣ್ಣನ ಕೈಯಲ್ಲಿ ಸಿಕ್ಕಿಬಿದ್ದೆವು. ಕೋಪಗೊಂಡ ರಾಜಣ್ಣ ಅವಳ ಹೆಂಡತಿಯನ್ನು ಕೊಲೆ ಮಾಡಲು ಸಿದ್ಧನಾದಾಗ ನಾನು ಅವನನ್ನೇ ಕೊಂದು ಅವಳ ಹೆಂಡತಿ ನನ್ನವಳನ್ನಾಗಿ ಮಾಡಿಕೊಳ್ಳೆಂಬ ಆಸೆಯಿಂದ ಗುಂಡನ್ನು ಹಾರಿಸಿದೆ. ರಾಜಣ್ಣ ಇತ್ತ ಗುರಿಯನ್ನು ಅವಳ ಹೆಂಡತಿಯನ್ನು ಬಲಿ ತೆಗೆದುಕೊಂಡಂತಾಯಿತು. ಆವಾಗ ಕೋಪಗೊಂಡ ರಾಜಣ್ಣ ನನ್ನನ್ನು ಕೊಲೆ ಮಾಡಲು ಬೆನ್ನಟ್ಟಿದಾಗ ನಾನು ಅಲ್ಲಿಂದ ಓಡಿ ಹೋಗಿದ್ದೆ. ತದನಂತರ ಏನಾಯ್ತು ನನಗೆ ಗೊತ್ತಿಲ್ಲ ಸರ್.
ನೀನು ಮಿತ್ರವಾಗಿ ಮಾತ್ರವಲ್ಲ, ಸಮಾಜ ದ್ರೋಹಿ. ನಿನ್ನಂತರಿಗೆ ಗಲ್ಲು ಶಿಕ್ಷೆವಾದರೂ ಕಡಿಮೆ.
ಸ್ನೇಹದ ಬೆಲೆಯಂತ ನಿಮ್ಮಂಥವರಿಗೆ ಗುಂಡಿಟ್ಟು ಕೊಲ್ಲಬೇಕು.
ಕೊಲ್ಲಬೇಕು ಸರ್, ಕೊಲ್ಲಬೇಕು. ಸ್ನೇಹದ ಬೆಲೆಯನ್ನೇ ಅರಿಯದ ಕೇವಲ ಕ್ಷಣಿಕ ಕಾಮದಾಸೆಗೆ ಮನಸೋತು ರಾಜಣ್ಣ ಶಿವಣ್ಣನಿಗೆ ಮೋಸ ಮಾಡಿದ ಪಾಪಿ ನಾನು. ನನಗೆಂತ ಶಿಕ್ಷೆ ವಿಧಿಸಿದರೂ ನಾನು ಸಹಿಸಿಕೊಳ್ಳುತ್ತೇನೆ. ರಾಜಣ್ಣ, ಶಿವಣ್ಣ, ನಿಮ್ಮ ಮನೆತನಕ್ಕೂ ಸರ್ವನಾಶ ಮಾಡಿರುವುದು ನಾನೇ. ಅದಕ್ಕೆ ಕ್ಷಮೆ ಇರಲಿಯಪ್ಪ.
ಕಾನ್ಸ್ಟೇಬಲ್, ಏನೋ ಸ್ಟೇಷನ್ಗೆ ಕರೆದುಕೊಂಡು ಬನ್ನಿರಿ.
ಕನ್ನಡ ನಾಡಿನ ಕಲಿಗೆ.
ಓ ಡಾಕ್ಟರ್ ಕಿರಣ್, ಶವದ ಪಂಚನಾಮೆಗೆ ರಾಜಣ್ಣನ ಕರೆದುಕೊಂಡು ಹೋಗಬಹುದೇ?
ಓಹೋ, ಅವಶ್ಯವಾಗಿ ಕರ್ಕೊಂಡು ಹೋಗ್ಬೋದು.
ಆ ಚಾಂಡಲಿಯ ಮುಖ ನೋಡಲು ನನಗೆ ಇಷ್ಟ ಇಲ್ಲ ಸರ್. ನೀವೇ ಏನಾದರೂ ಮಾಡಿ ನನಗೆ ಬಲವಂತ ಮಾಡಬೇಡಿ.
ಓಕೆ ಡಾಕ್ಟರ್, ನಾನಿನ್ನು ಬರುತ್ತೇನೆ.
ಓಕೆ, welcome, ಹೋಗಿ ಬನ್ನಿ.
ಸಾಹೇಬ್ರ, ರಾಜಣ್ಣಗೆ ಹಳ್ಳಿ ಕರ್ಕೊಂಡು ಹೋಗ್ಬೋದೇನ್ರಿ?
ಅವಶ್ಯವಾಗಿ ಕರ್ಕೊಂಡು ಹೋಗಿ ಶಿವಣ್ಣ.
ಇಲ್ಲ, ಈ ದರಿದ್ರ ಮುಖವನ್ನಿಟ್ಟುಕೊಂಡು ನಾನು ಹಳ್ಳಿಗೆ ಹೋಗಲಾರೆ. ಶಾಂತಿ ಮಂತ್ರ ಜಪಿಸುವ ಸ್ಥಾನದಲ್ಲಿ ಕ್ರಾಂತಿಯ ಕಳೆಯಲಾಗದೆ ನಕ್ಕು ನಲಿದು ಆನಂದ ಸಾಗರದಲ್ಲಿದ್ದ ಅವರಿಗೆಲ್ಲ ಕಷ್ಟ ಚಿತ್ರಹಿಂಸೆ ಕೊಟ್ಟ ಪಾಪಿ ನಾನು. ಹೆಂಡತಿಯ ಗುಲಾಮನಾಗಿ ಮದ್ಯಪಾನದ ಬಲುಪಸನಾಗಿ
ಹಿಂದೆ ನೋಡಿ.
ರಾಜಣ್ಣ,
ತಂದೆ ತಾಯಿಗೆ ಅಣ್ಣ, ತಂದೆ ತಾಯಿ ಅಣ್ಣ ಅತ್ತಿಗೆ ಎಂಬುದೇ ನಿಮಗೆ ಕಷ್ಟ ಕೊಟ್ಟ ಕಟುಕ ನಾನು. ನನ್ನನ್ನು ಮಾತ್ರ ಬಲವಂತ ಮಾಡಬೇಡಣ್ಣ, ನನ್ನನ್ನು ನನ್ನ ಪಾಲಿಗೆ ಬಿಟ್ಟು ಹೋಗಣ್ಣ.
ರಾಜಣ್ಣ, ತಿಳಿಯದೆ ತಪ್ಪು ಮಾಡುವುದು ಮಾನವನ ಸಹಜ ಧರ್ಮ. ಮುಪ್ಪಾವಸ್ಥೆಯಲ್ಲಿ ಹೆತ್ತವರ ಸೇವೆ ಮಾಡುವುದು ಮಕ್ಕಳಾದ ಕರ್ತವ್ಯ. ನಡೆ, ಹಳ್ಳಿಗೆ ಹೋಗಿ ಹೆತ್ತವರ ಸೇವೆ ಮಾಡಿಕೊಂಡಿರೋಣ.
ಹೌದು ರಾಜಣ್ಣ, ಶಿವಣ್ಣ ಹೇಳಿದ ಮಾತು ಸತ್ಯವಿದೆ. ಹಿಂದೆ ನಡೆದೆಲ್ಲ ಮರೆತು ಮತ್ತೆ ಮಾನವರಾಗಿ ಬೆಳಗಬೇಕು. ಶಿವಣ್ಣ ಹೇಳಿದ ಹಾಗೆ ನೀನೀಗ ಹಳ್ಳಿ ಕಡೆ ಹೋಗಿ ಅಲ್ಲಿ ಸುಖವಾಗಿರು.
ಸರ್, ನಿಮಗೆ ಕೈ ಮುಗಿದು ಹೇಳುತ್ತೇನೆ ಸರ್, ಹಳ್ಳಿಗೆ ಹೋಗುವಂತ ಬಲವಂತ ಮಾಡಬೇಡಿ.
ರಾಜಣ್ಣ, ನೀನು ನನ್ನ ಮಾತಿಗೆ ಬೆಲೆಯನ್ನು ಕೊಡುವಂತಿದ್ದರೆ ಹಳ್ಳಿಗೆ ಹೋಗಲೇಬೇಕು.
ಹೇಗೆ ಹೋಗ್ಲಿ ಸರ್, ಹೇಗೆ ಹೋಗ್ಲಿ?
ಮುಂದೆ ಮುಂದೆ ಎಲ್ಲವೂ ಸರಿ ಹೋಗುತ್ತೆ. ನೀನೀಗ ಹಳ್ಳಿಗೆ ಹೋಗು. ಅಲ್ಲಿ ನಿನಗೆ ಬೇಜಾರಾದಾಗ ಮತ್ತೆ ನನ್ನಲ್ಲಿ ಬಂದಿರುವಂತೆ. ಈಗ ನೀನು ಹೋಗು ಶಿವಣ್ಣ, ಕರ್ಕೊಂಡು ಹೋಗು.
ಆಯ್ತು ಸರ್, ನಾವಿನ್ನು ಬರ್ತೇವೆ.
ಹೋಗಿ ಬನ್ನಿ.
ವಿಧಿಯಾಟಕ್ಕೆ ಬಲಿಯಾಯಿತೆ ಬದುಕು ವಿಧಿಯಾಟಕ್ಕೆ.
ತಂಗಿ ಗೌರ, ಗೌರವ, ಎಲ್ಲಿ ಹೋದ್ಲಪ್ಪ ನನ್ನ ತಂಗಿ?
ಬಾನ, ಯಾವಾಗ ಬಂದೆ?
ಇವಾಗ ಬಂದೆ ತಾಯಿ.
ಸರಿ ಅಣ್ಣ, ನಡಿ, ಕೈಕಾಲು ಮುಖ ತೊಳೆದುಕೊಂಡು ಊಟ ಮಾಡುವಂತೆ. ಊಟ ಬಾರಪ್ಪ ಮಾಮ, ಊಟ ಮಾಡ್ಲಿ.
ತಂಗಿ, ತಂಗಿ, ಈ ನಿನ್ನ ಪವಿತ್ರವಾದ ಕೈಗಳಿಂದ ಮಾಡಿರುವ ಅನ್ನ ಈ ನನ್ನ ಹೊಟ್ಟೆಯ ಸೇರು ಮುನ್ನ ನನ್ನ ಹೃದಯದ ಕಾಯಿಲೆಯನ್ನು ವಾಸಿ ಮಾಡುವೆ ಆ ತಂಗಿ.
ಅಣ್ಣ, ನೀನು ಹೀಗೆಲ್ಲ ಮಾತನಾಡಿದ್ರಿ ಇದು ಅರ್ಥ ಆಗೋ ಬಗೆ ಆದ್ರೂ ಹೇಗಣ್ಣ? ಅಣ್ಣ, ನಿನ್ನ ಹೃದಯದ ಕಾಯಿಲೆ ಏನೇ ಇದ್ರೂ ಕೂಡ ಅದನ್ನ ನಾನು ಸರಿ ಮಾಡ್ತೀನಣ್ಣ. ನಿನಗೋಸ್ಕರ ನನ್ನ ಪ್ರಾಣ ಬೇಕಿದ್ರೂ ಕೊಡೋದಕ್ಕೆ ನಾನು ಸಿದ್ಧಳಾಗಿರುವೆ. ಹೇಳಣ್ಣ, ಅದೇನು ಅಂತ ಹೇಳಣ್ಣ.
ನನ್ನ ಹೃದಯ ಕಾಯಿಲೆ ವಾಸಿ ಮಾಡುವೆನೆಂದು ಆ ಕಂದನ ಮೇಲೆ ಆಣೆ ಮಾಡಿ ಹೇಳೋ ತಾಯಿ.
ಅಣ್ಣ, ನಿನಗಾಗಿ ನನ್ನ ಪ್ರಾಣ ಕೊಡಲು ಕೂಡ ನಾನು ಸಿದ್ಧಳಿರುವೆ. ಅದೇನೇ ಇದ್ರೂ ಕೂಡ ಸರಿಯಣ್ಣ, ನನ್ನ ಕಂದನ ಮೇಲೆ ಆಣೆ ಮಾಡಿ ಹೇಳುವೆ ಅಣ್ಣ. ಈ ಮಾತು ಸತ್ಯ ಅಣ್ಣ.
ಧನ್ಯವಾಯಿತು ತಂಗಿ ನನ್ನ ಜೀವನ ಇಂದು. ಹಗಲಿರುಳೆನ್ನದೇ ನಾನೊಬ್ಬ ಅನಾಥನಲ್ಲದೆ ನನ್ನ ಎರಡು ಜೊತೆ ಇನ್ನೆರಡು ಅನಾಥ ಜೀವಿಗಳನ್ನು ಅನಾಥ ಮಾಡುವನೆಂದು ನೊಂದು ಬೆಂದು ಹೋಗಿದ್ದೇನೆ. ಈ ನನ್ನ ಹೃದಯದ ಕಾಯಿಲೆ ವಾಸಿ ಆಗಬೇಕಾದರೆ ಈ ಕಂದನ ತಂದೆ ಯಾರು ಎಂದು ತಿಳಿದಾಗ ಮಾತ್ರ ತಾಯಿ, ತಿಳಿದಾಗ ಮಾತ್ರ.
ಇಲ್ಲಣ್ಣ, ಅದು ಮಾತ್ರ ಎಂದಿಗೂ ಸಾಧ್ಯವಿಲ್ಲಣ್ಣ, ಸಾಧ್ಯವಿಲ್ಲ.
ತಂಗಿ, ನನ್ನ ಹೃದಯ ಕಾಯಿಲೆ ವಾಸಿ ಮಾಡುವೆನೆಂದು ಇದೀಗ ಕಂದನ ಮೇಲೆ ಆಣೆ ಮಾಡಿರುವಲ್ಲ ತಾಯಿ, ಅಂದರೆ ಆಣೆಗೆ ಬೆಲೆ ಇಲ್ಲ ಏನಮ್ಮ?
ಅಣ್ಣ, ಮತ್ತೆ ನನ್ನನ್ನು ಸಂಕಟದಲ್ಲಿ ಯಾಕನ್ನ ನೂಕುವೆ? ಪ್ರಮಾಣ ಮಾಡಿದ ಪ್ರತಿಯಾಗಿ ಬೇಕಿದ್ರೆ ನನ್ನ ಪ್ರಾಣನೇ ಕೊಡ್ತೀನನ್ನ. ಸಂತೋಷವಾಗಿ ನನ್ನ ಪ್ರಾಣ ಬೇಕಿದ್ರೆ ಕೇಳನ್ನ, ತ್ಯಾಗ ಮಾಡ್ತೀನಿ. ಅಣ್ಣ, ನಿನಗೆ ನಾವು ಭಾರವಾಗಿದ್ರೆ ಹೇಳಣ್ಣ, ನನ್ನ ಕಂದನನ್ನು ಕರೆದುಕೊಂಡು ಕೆರೆನೋ ಬಾವಿನ ಹಾರಿ ಸತ್ತ ಹೋಗ್ತೀನಿ ಅಣ್ಣ. ನಿನ್ನ ಜೊತೆ ಬೇಕಿದ್ರೆ ಕೂಲಿ ಮಾಡಿ ಆದ್ರೂ ಜೀವನ ಸಾಗಿಸ್ತೀನಿ ಅಣ್ಣ. ದಯವಿಟ್ಟು ನಮ್ಮನ್ನು ದೂರ ಮಾಡಬೇಡಣ್ಣ. ನಿನ್ನ ಕಾಯಿ.
ಸಹೋದರಿ, ಈ ದೇವ ನಿರ್ಮಿಸಿದ ಈ ದೇಹಕ್ಕೆ ಮಾನವನು ವಿಧಿಯನ್ನು ಗೆದ್ದು ಬದುಕಬೇಕು. ಆ ನಿನ್ನ ಅಂತರಂಗದ ಗಂಡ ಎಂತ ಕ್ರೂರಿ ಇದ್ದರೂ ಸರಿ, ಎಂತ ಕಠೋರವಾಗಿದ್ದರೂ ಸರಿ, ಅವನ ಕಾಲಿಗೆ ಬಿದ್ದಾದರೂ ನಿಮ್ಮೆಲ್ಲರನ್ನು ಒಂದು ಮಾಡುತ್ತೇನೆ ತಾಯಿ, ಒಂದು ಮಾಡುತ್ತೇನೆ. ಅಣ್ಣನಾದವನು ತಂಗಿಯನ್ನು ಗಂಡನಗಲಿಸಿ ತವರ ಮನೆ ಇಟ್ಟುಕೊಳ್ಳುವುದು ಮಹಾಪಾಪವಮ್ಮ, ಮಹಾಪಾಪ.
ಯಾಕಣ್ಣ, ಯಾಕಣ್ಣ ಈ ರೀತಿ ಧರ್ಮ ಸಂಕಟದ ಸಂಕೋಲೆಯಿಂದ ನನ್ನನ್ನು ಬಂಧಿಸುತ್ತಿರುವೆ? ಯಾಕಣ್ಣ?
ಇಷ್ಟು ದಿನದವರೆಗೂ ನನ್ನ ಮನಸ್ಸು ನಾನೊಬ್ಬನೇ ನಾತನ ಹೇಳಿದ್ದೆ, ತಂದೆ ಮಕ್ಕಳನ್ನು ಅಗಲಿಸಿದೆ ಎಂಬ ನೋವಿನಲ್ಲಿ ನೊಂದು ಬೆಂದು ಹೋಗಿದ್ದೇನೆ. ನಿಮ್ಮಿಬ್ಬರ ಅಗಲಿಕೆಯಲ್ಲಿ, ನಿಮ್ಮಿಬ್ಬರ ಅಗಲಿಕೆಯ ಆಪಾದವನ್ನು ಹೊರಡೋಡಿಸುವ ತಂಗಿ ನಾನಾಗಮ್ಮ, ತಂಗಿ ನೀನಾಗು. ಹೇಳಮ್ಮ ತಾಯಿ, ಯಾರು ಆ ಮಹಾನ್ ಭಾವ? ಹೇಳು ತಂಗಿ, ಹೇಳು.
ಹೇಳ್ತೀನಣ್ಣ, ಹೇಳ್ತೇನೆ. ಈ ಕಂದನ ತಂದೆ ಬೇರೆ ಯಾರೂ ಅಲ್ಲ ಅಣ್ಣ, ಅವರು ನಿಮ್ಮ ಚಿಕ್ಕ ಧನಿ.
ಸಹೋದರಿ, ಚಿಕ್ಕ ದಣಿ ಎಂದರೆ ನಮ್ಮ ರಾಜಪ್ಪ ಈ ಕೂಸಿನ ತಂದೆ ಸತ್ಯವೇನಮ್ಮ?
ಹೌದಣ್ಣ, ಆ ದೇವರ ಆಣೆಯಾಗೂ ಸತ್ಯ ಅಣ್ಣ, ಸತ್ಯ. ನೀವೆಲ್ಲರ ಮನೆಯವರು ಸೇರಿ ಆ ಅಯೋಗ್ಯನಿಗೆ ಕನ್ಯೆ ನೋಡಲು ಊರಿಗೆ ಹೋದಾಗ ಅವನು ಕಂಠ ಪೂರ್ತಿ ಕುಡಿದು ಬಂದು ಮೈದು ನಾಯನೋ ಮುಖವಾಡ ಧರಿಸಿ ಅತ್ತಿಗೆಂದು ಮಾತಿನಲ್ಲಿ ಮೋಡಿ ಮಾಡಿ ಮತ್ತು ಬರೋ ಔಷಧಿಯನ್ನು ಬೆರೆಸಿ ಅವನು ಮೋಸದಿಂದ ಅವತ್ತು ನನ್ನ ಶೀಲವನ್ನೇ ಬಲಿ ತೆಗೆದುಕೊಂಡು ಬಿಟ್ಟ.
ಮತ್ತೆ ಎಚ್ಚರವಾಗಿ ವಿಷಯವೆಲ್ಲ ಗೊತ್ತಾಗಿ ಆತ್ಮಹತ್ಯೆ ಮಾಡಿಕೊಳ್ಬೇಕಂತ ಹೊರಟಿದ್ದೆ. ಆದ್ರೆ ಯಾರು ಇಲ್ಲದ ಮನೆಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡು ಮುಂದೊಂದು ದಿನ ನಿಮ್ಮೆಲ್ಲರನ್ನು ಕಾನೂನಿನ ಕಟ್ಟಳೆಗೆ ಸಿಲುಕಿಸಬಾರದು ಅಂತ ಬದುಕಿದೆ. ಆದ್ರೆ ಈ ವಿಷಯ ಅನ್ಯರಿಗೆ ತಿಳಿಯಬಾರದು ಅಂತ ಆ ಮೋಸದ ವಿಧಿ ನಮಗೆ ಕಟ್ಟಪ್ಪನೆ ಮಾಡಿತ್ತು. ಅಂದು ನಡೆದ ಆ ಕಹಿ ಘಟನೆಯಿಂದ ಹುಟ್ಟಿ ಬಂದಿದೆ ಈ ನನ್ನ ಕಂದ.
ತಂಗಿ,
ಆಮೇಲೆ ನಿನ್ನಿಂದ ದೂರ ಆಗ್ಬೇಕಂತ ಎಷ್ಟೋ ಪ್ರಯತ್ನ ಪಟ್ಟೆ. ಆದ್ರಿಂದ ನಿನ್ನ ಮನಸ್ಸಿಗೆ ತುಂಬಾನೇ ನೋವುಂಟು ಮಾಡಿದೆ. ಮತ್ತೆ ಸಮಯ ಸಂದರ್ಭ ನಮ್ಮಿಬ್ಬರನ್ನು ಗಂಡ ಹೆಂಡಂದಿರನಾಗಿ ಮಾಡಿತ್ತು. ಮತ್ತೆ ಅಣ್ಣ ತಂಗಿಯರಾಗಿ ಕಾಲ ಕಳೆಯುವಂತೆ ಮಾಡಿತ್ತು. ಅಣ್ಣ, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಣ್ಣ.
ಅಳಬೇಡ ತಂಗಿ, ಅಳಬೇಡ. ಮನೆತನದ ಮರ್ಯಾದೆಯಾಗಿ ನಿನ್ನ ಹೃದಯ ತುಂಬೆಲ್ಲ ಬೆಂಕಿಯ ಜ್ವಾಲೆಯನ್ನಿಟ್ಟುಕೊಂಡಿಯಲ್ಲ, ನೀನು ಸಾಮಾನ್ಯ ಹೆಣ್ಣಲ್ಲ ಬಾ, ಸಾಮಾನ್ಯ ಅಲ್ಲ. ಸಾಕ್ಷಾತ್ ಶ್ರೀ ಗೌರಿ ತಾಯಿ, ಸಾಕ್ಷಾತ್ ಶ್ರೀ ಗೌರಿ. ತಂಗಿ, ಯಾವ ಮನೆತನಕ್ಕಾಗಿ ನಿನ್ನ ಸುಖ ಸಂತೋಷವನ್ನು ತೊರೆದುಕೊಂಡು ಅದೇ ಮನೆಗೆ ನೀನೀಗ ಬೆಳಕಾಗಿ, ಮನೆಯ ಸೊಸೆಯಾಗಿ, ಜ್ಯೋತಿಯಾಗಿ ಬೆಳಗಬೇಕಮ್ಮ, ಜ್ಯೋತಿಯಾಗಿ ಬೆಳಗಬೇಕು.
ಅಣ್ಣ, ಅಣ್ಣ.
ಹೌದಮ್ಮ, ರಾಜಣ್ಣನಿಗೆ ಮೋಟ್ರ್ ಗಾಡಿ ಹೈದು ಪರಿಣಾಮ ಇನ್ನು ಮುಂದೆ ಮಕ್ಕಳಾಗಲ್ಲ ಎಂದು ಡಾಕ್ಟರ್ ಹೇಳಿದ್ದಾರೆ. ದಾನ ಧರ್ಮಗಳಿಗೆ ಹೆಸರಾದ ಆ ಮನೆತನ ವಂಶ ಜ್ಯೋತಿ ಇಲ್ಲದೆ ಮೊಟಕಾಗಬಾರದಮ್ಮ, ಮೊಟಕಾಗಬಾರದು.
ಆ ಮನೆಯ ಸೊಸೆಯಾಗಿ, ಈ ಅಣ್ಣನ ತಂಗಿಯಾಗಿ ಆ ಮನೆಯನ್ನು ಬೆಳಗಬೇಕು ತಾಯಿ, ಬೆಳಗಬೇಕು.
ಆಯ್ತಣ್ಣ, ಈ ನನ್ನ ಪ್ರಾಣ ಕೊಟ್ಟಾದ್ರೂ ನಿನ್ನ ಮಾತನ್ನು ಉಳಿಸ್ಕೊಳ್ತೀನನ್ನ, ನಿನ್ನ ಆಸೆನ ಈಡೇರಿಸ್ತೀನನ್ನ, ಈಡೇರಿಸ್ತೇನೆ.
ಧನ್ಯವಾಯಿತು ತಂಗಿ ಅನಾಥನ ಜೀವನ. ಮೊದಲ ಬಾರಿಗೆ ಚೊಚ್ಚಲ ಹೆರಿಗೆ ಬಂದ ತಂಗಿಯನ್ನು ಗಂಡನ ಮನೆಗೆ ಕಳಿಸಿಕೊಡುವ ಪುಣ್ಯವಂತ ಅಣ್ಣ ನಾನಮ್ಮ, ಪುಣ್ಯವಂತ ಅಣ್ಣ ನಾನಮ್ಮ. ನಡೆ ತಾಯಿ, ಹಿಂದೆ ಹೋಗೋಣ.
ಅಣ್ಣ, ಮೊದಲು ಬಟ್ಟೆ ಬರೆಗಳನ್ನ ತೆಗೆದುಕೊಂಡು ಬರ್ತೀನಣ್ಣ. ಈಗಲೇ ಆ ಮನೆಗೆ ಹೋಗೋಣ ಅಣ್ಣ.
ಆಯ್ತಮ್ಮ ತಂಗಿ, ತೆಗೆದುಕೊಂಡು ಬಾ.
ಆಯ್ತಣ್ಣ.